ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುದಿಹಳು, ಘಮ ಘಮ ಹೂಗಳು ಬೇಕೆ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು. ಬಿಳುಪಿನ ಮಲ್ಲಿಗೆ ಮರುಗೆಯ ಮರುಗೆ ಹೊಸ ಸಂಪಿಗೆಯು ಹಾಡುತ್ತ ಬರುತಿಹಳು. ಹೂವನ್ನು ಮಾರುತ ಹೂವಾಡಗಿತ್ತಿ. ಹಾಯ್ ಅತ್ತೆ, ಸುಂದ್ರ, ನೀವ್ ಈಗ ಬಂದ್ರೆ? ಬರ್ರಿ ಒಳಿಕೆ. ಹ್ಞೂ ಪದ್ದು, ಈಗಿನ ಬರ್ತಾ ಇದೀವಮ್ಮ. ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಇದ್ದಾರೆ ಮನೆಗೆ? ಹ್ಮ್, ಆ ಅಮ್ಮಯ್ಯ ಎಲ್ಗ ಹೋಗೈತೆ, ಅಪ್ಪಯ್ಯನೂ ಎಲ್ಗ ಹೋಗೈತೆ. ಗುಬ್ಬಲಿ ಆಂಟಿ ಒಂದೇ ಇರೋದು ಮನೆ ಒಳಗೆ. ಹಾ ಅತ್ತೆ, ಅತ್ತೆ, ಇವಳು ನಿಮ್ಮ ಅಣ್ಣನ ಮಗಳ? ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾಳಲ್ಲ? ಅದು ಇವಳು ನಮ್ಮ ಸುಂದ್ರ ಇದ್ದಂಗೇನೆ. ಅವಳಿಗೊಂದಿಷ್ಟು ಬುದ್ಧಿ ಕಮ್ಮಿ, ಹಂಗಾಗಿ ಹಂಗೆ ಮಾತಾಡ್ತಾ ಇದ್ದಾಳೆ. ಸುಂದ್ರ ಹೆಂಗೋ ಇವಾಗ ಒಂದು ಈಟು ಬುದ್ಧಿವಂತ ಆಗ್ಯವನೇ. ಓ, ಹೌದೇನು? ನಿಮ್ಮ ಅಣ್ಣಗೂ ಇಂಥ ಮಗಳಿದ್ದಾಳ ಒಬ್ಳು, ಅವಳಿಗೆ ಮದ್ವೆ ಆಗಿಲ್ವಾ? ಇಲ್ಲ ಕಣಮ್ಮ, ಅಂತಳಗೆ ಇನ್ನೇನು ಮದುವೆ ಮಾಡೋದು ಅಂತ ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೇನು ಸುಮ್ಮನೆ ಆಗ್ಯಾವ್ರಿ. ನಾನು ಹೆಂಗೋ ನಮ್ಮ ಸುಂದ್ರ ಬದ್ಲಾಗ್ತಾನೇನೋ ಮದ್ವೆ ಆದ್ಮೇಲೆ ಅಂತ ನಮ್ಮ ಮದ್ವೆ ಮಾಡ್ದೆ ಹೆಂಗೋ ನಿನ್ನಿಂದನ ಅವನು ಬದ್ಲಾದ. ಈಗ ಹೆಂಗೋ ಎಲ್ಲ ಕೆಲಸನೂ ಕಲ್ತೇವನೆ, ವ್ಯವಹಾರ ಮಾಡೋದು ಅಂತ ಕಲ್ತ್ಕೊಂಡ್ರೆ ಅವನಿಗೆ ಇನ್ನೇನು ಯಾರೂನು ಪೆದ್ದ ಅಂತ ಕರಿಯಂಗೆ ಇಲ್ಲ. ಆದ್ರೆ ನಮ್ಮ ಅಣ್ಣನ ಮಗಳು ಇನ್ನು ಹಂಗೇ ಇದ್ದಾಳೆ. ಅವಳಿಗೇನು ಬದುಕಿ ಇಕ್ಕಲ್ಲ, ಏನು ಕೆಲಸ ಕಲ್ಸಲ್ಲ. ಉಂಡಾಡಿ ಗುಣ್ಣಂಗೆ ಆಟ ಆಡ್ಕೊಂಡು ಇದ್ದಾಳೆ. ಓ, ಇದು ನಿಮ್ಮ ವಂಶಕ್ಕೆ ಅಂಟಿರೋ ಕಾಯಿಲೆ ಅನ್ಸುತ್ತೆ. ಹಾ, ಒಬ್ರಾದ್ರೂ ಇದ್ದೇ ಇರಬೇಕು ಅಂತಾನೆ ಅಲ್ವೇ? ಏನೋ ಒಂಥರ ಹಂಗೆ ಇರ್ಬೋದು. <laughs> ನಡಿ, ಒಳಕ್ ಹೋಗಿ ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ. ಸುಂದ್ರ, ನಮ್ಮ ಹೊಲ್ತಾಗೆ ಬಾಳೆ ಗಿಡ, ಆಮೇಲೆ ಬಿಕ್ಕೆಣ್ಣಿನ ಗಿಡ, ಸಪೋಟ ಗಿಡ, ಸೀತಾಫಲದ ಗಿಡ ಎಲ್ಲ ಇದಾವೆ. ಹಾ, ಬತ್ತಿಯನ ಹೋಗೋಣ?
ಇಲ್ಲ ಪದ್ದು, ನಾನು ಬರಲ್ಲ, ನೀನೇ ಹೋಗು.
ಯಾಕೆ ಬರಲ್ಲ? ಬಿಡು, ಬರ್ದಿದ್ರೆ ಹೊಟ್ಟೆ ಹೊತ್ತು. ಅವಾಗೆಲ್ಲ ಬತ್ತಿದ್ದೆ ನನ್ ಜೊತೆಗೆ. ಏ ಪದ್ದು, ಅವಾಗ ಇವನಿಗೆ ಮದ್ವೆ ಆಗಿರ್ಲಿಲ್ಲ, ಈಗ ಮದ್ವೆ ಆಗಿದ್ದಾನೆ, ಹೆಂಡ್ತಿನೂ ಜೊತೆಗಿದ್ದಾಳೆ, ಅವಳೇ ಇವನ ಹೆಂಡ್ತಿ. ಹಾ ನೋಡು. ಹೌದಾ ಸುಂದ್ರ, ನಿನ್ ಹೆಂಡ್ತಿನ ಇವಳು? ಇವಳ ಹೆಸರು ಏನು?
ಇವಳ ಹೆಸರು ಮಂಜಿ ಅಂತನ. ಹ್ಞೂ, ನನ್ನ ಹೆಂಡ್ತಿನೇ. ನಂದು ಮದ್ವೆ ಆತ, ನಿನಗೆ ಗೊತ್ತಿಲ್ವೇ?
ಹೆಂಗಪ್ಪ, ನನಗೆ ಗೊತ್ತಿರ್ಲಿಲ್ಲ. ನೀವೆಂದು ಬಂದಿಲ್ವಲ್ಲ ಮದ್ವೆ ಮಾಡ್ಕೊಂಡ್ಮೇಲೆ? ನಮ್ಮನ್ ಮದ್ವೆ ಕರೀಲೇ ಇಲ್ಲ. ಮತ್ತೆ ನೀನೊಬ್ನೇ ಹಂಗೆ ಮದ್ವೆ ಆದೆ? ಹಾ, ಹ್ಞೂ, ಹಂಗೆ ಆದ್ವಿ. ಪದ್ದು, ನಿನಗೆ ಯಾವಾಗ್ಲೂ ಅದೇ ತಿಂಬದೇ ಚಿಂತೆ, ಪಾಯಸ, ಒಬ್ಬಟ್ಟು, ಜಿಲೇಬಿ, ಜಾಂಗೀರ್ ತಿಂಬ ಚಿಂತೆ. ನಡಿ ಒಳಕ್ಕೆ, ನಮ್ಮನ್ನ ಒಳಕ್ ಬಿಡ್ತೀಯ, ಇಲ್ಲೇ ಮಾತಾಡ್ತಿರ್ತೀಯ? ಹಾ, ಬರ್ರಿ ಒಳಕ್ಕೆ. ಕುತ್ಕೊಳ್ಳಿ ಮಂಜಿ. ಸುಂದ್ರ, ಕುತ್ಕ ನಡಿಯೋ. ಏನಪ್ಪದ್ದು, ಮನೆಗೆ ಯಾರು ಇಲ್ವೇ? ಮನೆ ಗುಬ್ಬಲಿ ಆಂಟಿ ಐತೆ, ಇರು ಕರಿತೀನಿ. ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ಜಯ್ಯತ್ತೇನೋ ಸುಂದ್ರನೋ ಬಂದೇವರೇ, ಬಾ ಜಲ್ದಿ. ಇದ್ಯಾರತ್ತೆ ಗುಬ್ಬಲಿ ಆಂಟಿ ಅಂದ್ರೆ? ಹ, ಇದೆಂತ ಹೆಸರು ಗುಬ್ಬಲಿ ಅನ್ನೋದು? ಅಯ್ಯೋ ಮಂಜಿ, ಅದು ಗುಲಾಬಿ ಅಂತ ಅವಳ ಹೆಸರು, ಮನೆ ಕೆಲಸದಳ ಅವಳು. ಅವಳನ್ನ ಇಪ್ಪತ್ತಿಗೆ ಕರಿಯಕ್ ಬರಲ್ಲ ಗುಲಾಬಿ ಅಂತ, ಅದಕ್ಕೆ ಗುಬ್ಬಲಿ ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಎಂಬುತ್ತೆ. ಅಷ್ಟೇನೆ. ಹೌದೇನು? ನನಗಿದೇನಿದು ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಅಂತಾಳಲ್ಲ ಪದ್ದು ಅಂತ ಅನ್ಕಂಡೆ.
ಓ, ಹಂಗೇನ್ ಗುಲಾಬಿನ ಅವಳ ಹೆಸರು? ಮನೆ ಕೆಲಸದವ್ರಿದಾರ ಇವ್ರ ಮನೆಗೆ? ಹ್ಞೂ, ಮನೆ ಕೆಲಸದವಳು ಇದ್ದಾಳೆ. ಓ, ಏನ್ ಪದ್ದು, ಜಯಕ್ಕ ಬಂದ್ಬಿಟ್ಟವ್ರೆ ಯಾವಾಗ್ಲನ? ಓ, ಇವಾಗಿನ ಬಂತು ಗುಬಲಿ ಆಂಟಿ. ಜಯಕ್ಕ ಅವ್ರೆ, ಚೆನ್ನಾಗಿದ್ದೀರಾ? ಸುಂದ್ರ, ಏನಪ್ಪ ಇಷ್ಟೊಂದು ಬದಲಾಗ್ಬಿಟ್ಟಿದ್ಯಾ? ನಿನ್ ಹೆಂಡ್ತಿನ ಇವಳು?
ಹ್ಞೂ ಅಕ್ಕ, ಇವಳೆ ನನ್ನ ಹೆಂಡತಿ ಮಂಜಿ. ನೀನು ನೋಡಿಲ್ಲ ಅಲ್ಲೇ?
ಇಲ್ಲ, ನೀ ಮದ್ವೆ ಆದ್ಮೇಲೆ ಎಂದೂನು ಇಲ್ಲಿ ಕರ್ಕೊಂಬಂದಿಲ್ವಲ್ಲಪ್ಪ ನಿನ್ ಹೆಂಡ್ತಿನ, ಅದಕ್ಕೆ ನೋಡಿಲ್ಲ. ಏನಮ್ಮ, ಚೆನ್ನಾಗಿದ್ಯಾ? ಹ್ಞೂ, ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಿಮ್ದು ಯಾವೂರು? ನಮ್ದು ಇದೇ ಊರೇನೆ. ಹಾ, ನಾನು ಇಲ್ಲೇ ಮದುವೆ ಆಗಿರೋದು. ಇಲ್ಲೇ ಮನೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಮನೆಯವರು ಸಾಹುಕಾರರ ಜೊತೆ ಕೆಲಸ ಮಾಡ್ತಾರೆ, ನಾನು ಈ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ. ಓ, ಹೌದಾ? ಏ ಗುಲಾಬಿ, ಎಲ್ಲೇ ನಮ್ಮ ಅತ್ತಿಗೆ ಎಲ್ಗೋದ್ರೆ? ಮಲ್ಲಿ ಎಲ್ಗೋದ್ಲು? ಅಯ್ಯೋ, ಅಮ್ಮೋರು ಎಲ್ಲ ಹೋಗಿದಾರೆ, ಬರ್ತಾರೆ. ಮಲ್ಲಿಗೆ ಹೆರಿಗೆ ಆಗೈತೆ, ಅದಕ್ಕೆ ತವ್ರ ಮನೆಗಿದ್ದಾಳೆ. ನಿಮಗೆ ಗೊತ್ತಿಲ್ವೇನು? ಓ, ಹೆರಿಗೆ ಆತ ಮಲ್ಲಿಗೆ? ಎಂತದೇ ಪಾಪು? ಗಂಡ್ ಪಾಪು ಆಗಿದೆ ಜಯಕ್ಕ. ಚೆನ್ನಾಗಿದ್ದಾರೆ. ನೇತ್ರಾನು ಮೊನ್ನೆ ಬಂದು ನೋಡ್ಕೊಂಡು ಹೋದ್ಲು. ನೀವು ಬನ್ನಿ, ಅದಕ್ಕೆ ಬಂದಿದ್ದೀರೇನೋ ಅಂತ ಅನ್ಕೊಂಡಿದ್ದೆ. ನಿಮಗೆ ಗೊತ್ತಿಲ್ವೇ ನಂಗಾರೆ? ಇಲ್ಲ, ನನಗೆ ಗೊತ್ತಿಲ್ಲ. ಗಂಡು ಹುಡುಗ ಆತೇನಂಗಾರೆ? ಪರವಾಗಿಲ್ಲ. ನಮ್ಮ ಅತ್ತಿಗೇನೂ ಎಂತದಾಗುತ್ತೋ ಅಂತ ಯೋಚನೆ ಮಾಡ್ತಿದ್ರು. ಹೆಂಗ ಮಲ್ಲಿ ಗಂಡ ಎತ್ತೇವಳೆ, ಏನಾದ್ರೂ ಎಣ್ಣೆ ಎತ್ತಿದ್ರೆ ನಮ್ಮ ಅತ್ತಿಗೆ ಒಂದಿಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಆ ದೇವರು ಗಂಡನೇ ಕರುಣಿಸಿದಾನೆ ಗಂಡು ಮಗುನ. ಅಮ್ಮವ್ರಂತೂ ಮೊಮ್ಮಗುನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ನೋಡ್ಕೊಂಬ್ಲಿ ನೋಡ್ಕೊಂಬ್ಲಿ. ಅತ್ತಿಗೆ ಚೆನ್ನಾಗಿದ್ದೀರಾ ಅತ್ತಿಗೆ? ಹ್ಞೂ ಕಣೆ ಜಯಮ್ಮ, ನಾನು ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ ಸುಂದ್ರ? ಏನಪ್ಪ, ಮದ್ವೆ ಆದ್ಮೇಲೆ ಈ ಮನೆ ಕಡೆಗೆ ಬರೋದೇ ಬಿಟ್ಬಿಟ್ಟಲ್ಲೋ. ಚೆನ್ನಾಗಿದ್ಯೇನೋ?
ಹ್ಞೂ ಅತ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಮಾವ ಚೆನ್ನಾಗಿದ್ದಾರಾ? ಹಾಂ.
ಹ್ಞೂನಪ್ಪ, ಎಲ್ಲರೂ ಚೆನ್ನಾಗಿದ್ದಾರೆ. ಮದ್ವೆ ಆದ್ಮೇಲೆ ತುಂಬಾ ಬದಲಾಗಿರೋ ತರ ಕಾಣಿಸ್ತಾ ಇದ್ಯಾ. ಹಾ.
ಹ್ಞೂ, ಬದಲಾಗಿದ್ದೀನಿ ಅತ್ತೆ.
ಏನಮ್ಮ ಮಂಜಿ, ಚೆನ್ನಾಗಿದ್ಯಾ? ಅಂತೂ ಇಂತೂ ಮದ್ವೆ ಆದ್ಮೇಲೆ ನಮ್ಮ ಮನೆ ಕಡೆಗೆ ಬಂದೇ ಇರ್ಲಿಲ್ಲ. ಈಗ್ಲಾದ್ರೂ ಬಂದ್ರಲ್ಲ ಗಂಡ ಹೆಂಡತಿ ಇಬ್ರು ಇದ್ಬಿಟ್ಟು ಮನೆಗೆ ಅಡುಗೆ ಮಾಡ್ತೀವಿ, ಒಬ್ಬಟ್ಟು, ಕೋಳಿ ಸಾರು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು. ಹಾ, ಆಯ್ತಾ? ಆಯ್ತು, <laughs> ಇದ್ದೇ ಹೋಗ್ತೀವಿ ಹೇಳ್ರಿ. ನಮ್ಮ ಅತ್ತೆ ಅದಕ್ಕೆ ಹೋಗ್ ಬರೋಣ ಬಾ, ಹೋಗೇ ಇಲ್ಲ ನಿಮ್ಮ ಮದ್ವೆ ಆದಾಗಿಂದನ ನಮ್ಮ ಅಣ್ಣಾರ ಮನೆಗೆ ಅಂತಾನ ಕರ್ಕೊಂಬಂದ್ರು. ಓ ಹೌದಾ? ಹೆಂಗೋ ಜಯಮ್ಮ, ಈಗ್ಲಾದ್ರೂ ಕರ್ಕೊಂಬಂದಿಯಲ್ಲ ಮಗ ಸೊಸೆನ. ಹ್ಞೂ, ಕರ್ಕೊಂಬಂದೆ ಅತ್ತಿಗೆ. ಕರ್ಕೊಂಬಂದೆ. ನಮ್ಮ ಸುಂದ್ರ ಎಷ್ಟು ಬದಲಾಗಿದ್ದಾನೆ ನೋಡಿ ಇವಾಗ. ಎಲ್ಲ ಕೆಲಸನೂ ಮಾಡ್ತಾನೆ, ಹೊಲದ ಕೆಲಸ, ಮನೆ ಕೆಲಸ, ಎಲ್ಲ ಕೆಲಸನೂ ಕಲ್ತಿದ್ದಾನೆ ಅತ್ತಿಗೆ. ಇವಾಗ ಹುಡುಗ ಜೊತೆ ಆಟ ಆಡಕ್ಕೂ, ಆಮೇಲೆ ಮದ್ವೆ, ಗೃಹ ಪ್ರವೇಶ ಅದು ಇದು ಅಂತೇನೆ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಬರಕ್ಕೂ ಆಗ್ಲಿ ಎಲ್ಲ ಹೋಗಲ್ಲ, ಜವಾಬ್ದಾರಿಯಿಂದ ನಡ್ಕೊಂತಾನೆ, ಎಲ್ಲ ಕೆಲಸನೂ ಮಾಡ್ತಾನೆ. ನಮ್ಮ ರವಿ ನಮ್ಮ ಮನೆಯವರು ಇಲ್ದಿದ್ರೆ ಹೊಲ್ದ ಹೊಲ ಕೆಲಸ ಎಲ್ಲ ನಾ ಇವನೇ ನೋಡ್ಕೊಂತಾನೆ ಅತ್ತಿಗೆ. ಎಲ್ಲ ಕೆಲಸನೂ ಕಲ್ತಾನೆ ಇವಾಗ. ನೀರಿಕ್ತಾನೆ, ಆಮೇಲೆ ಗೊಬ್ಬರ ಹಾಕ್ತಾನೆ, ಯಾರನ್ನ ಕೂಲಿಯರ್ ಬಂದಿದ್ರೆ ಅವ್ರ ಹತ್ರ ಕೆಲಸ ಮಾಡಿಸ್ತಾನೆ, ಎಲ್ಲ ಮಾಡ್ತಾನೆ ಅದಕ್ಕೆ ಇವಾಗ. ಹೌದೇನು ಜಯಮ್ಮ, ಅಷ್ಟೊಂದೆಲ್ಲ ಬುದ್ಧಿವಂತ ಆಗ್ಬಿಟ್ನಾ ನಮ್ ಸುಂದ್ರ? ಮದ್ವೆ ಆದ್ಮೇಲೆ ಬದಲಾಗ್ತಾನೆ ಅಂತಾನ ನನ್ಗಂತೂ ಗೊತ್ತಿರ್ಲಿಲ್ಲಮ್ಮ. ಅಂತೂ ಇಂತೂ ಮದ್ವೆ ಆದ್ಮೇಲೆ ಬದಲಾಗೇ ಬಿಟ್ನಲ್ಲ ನಮ್ ಸುಂದ್ರ, ಬುದ್ಧಿ ಬಂದಿರಂಗೈತೆ. ಹಾ.
ಹೌದಕ್ಕೆ ತುಂಬಾ ಬದಲಾಗಿದ್ದಾನೆ. ಎಲ್ಲದಕ್ಕೂ ಕಾರಣ ಮಂಜಿನೇ. ಮಂಜಿನೇ ಎಲ್ಲ ನಿಂತ್ಕೊಂಡು ಕೆಲಸ ಎಲ್ಲ ಕಲಿಸಿ ಹೊಲ್ತ ಕರ್ಕೊಂಡೋಗಿ ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿದ್ರೆ ಹಿಂಗ್ ಆಗುತ್ತೆ, ಎಲ್ಲ ಕೆಲಸ ಕಲಿತ್ರೆ ಜವಾಬ್ದಾರಿ ಇರುತ್ತೆ, ನೀನು ಎಲ್ಲ ಕೆಲಸ ಕಲಿಬೇಕು ಅಂತ ನಾ ಹೇಳಿ ಹೇಳಿ ಮಾಡಿಸಿ ಕಲ್ಸಿರೋದು. ಅದಕ್ಕೆ ಎಲ್ಲ ಬದಲಾವಣೆಗೂ ಕಾರಣನೇ ಇವನ್ ಹೆಂಡತಿ. ನೋಡಿ ಮದ್ವೆ ಆದ್ಮೇಲೆ ನಮ್ ಸುಂದ್ರ ಎಷ್ಟು ಬದಲಾಗಿದ್ದಾನೆ ಅಂತನ. ನಾನು ಅನ್ಕೊಂಡಿರ್ಲಿಲ್ಲ ನಮ್ ಸುಂದ್ರ ಹಿಂಗೆಲ್ಲ ಬದಲಾಗಿ ಎಲ್ಲ ಕೆಲಸ ಮಾಡೋದ್ ಕಲಿತಾನೆ ಅಂತಾನ. ಹೆಂಗೋ ನಾನ್ ಮದ್ವೆ ಮಾಡಿದ್ಕೂನು ಸಾರ್ಥಕ ಆಯ್ತು ಅತ್ಗೆ. ಹೆಂಗ ಬಿಡ ಜಯಮ್ಮ, ಮದುವೆ ಮಾಡಿದ್ಕೆ ಸುಂದ್ರ ಅಂತೂ ಬುದ್ಧಿವಂತ ಆದ. ಆದ್ರೆ ನಮ್ಮ ಪದ್ದುಗಿನ್ನ ಬುದ್ಧಿ ಬರ್ಲಿಲ್ವೇ? ಅಯ್ಯೋ ಅತ್ಗೆ, ಅವಳಿಗೂ ಮದ್ವೆ ಮಾಡ್ರಿ, ಬದ್ಲಾದ್ರೂ ಆಗ್ಬೋದು ನಮ್ ಸುಂದ್ರ ನಂಗೆ. ಆ ಏನಮ್ಮ ಬದ್ಲಾಗ್ತಾಳೆ ಅಂದ್ರೆ ನನ್ ಕೈಲಿ ನಂಬಕ್ಕಾಗ್ತಿಲ್ಲ. ಹ್ಞೂ ಹೋಗತ್ತೆ, ನನ್ ಮದ್ವೆನೂ ಆಗಲ್ಲ ಗಿದ್ವೆನೂ ಆಗಲ್ಲ. ನನಗೇನು ಬೇಡ, ಮದ್ವೆ ಆದ್ರೆ ಬೇರೆ ಮನೆಗೆ ಹೋಗ್ಬೇಕಂತೆ. ಸುಂದ್ರ ಅಂತೂ ನಿಮ್ಮ ಮನೆಗೆ ಇದ್ದಾನೆ, ಅದಕ್ಕೆ ಮದ್ವೆ ಮಾಡಿದಿರ. ನಾನ್ ಮದ್ವೆ ಆದ್ರೆ ಇನ್ನೊಂದ್ ಮನೆಗೆ ಹೋಗ್ಬೇಕಂತೆ. ನಾನು ಹೋಗಲ್ಲಪ್ಪ, ನಾನ್ ಮದ್ವೆನೂ ಆಗಲ್ಲ, ಯಾತೂ ಆಗಲ್ಲ. ನೀನ್ ಯಾತತ್ತ ಹೇಳ್ಬೇಡ, ಸುಮ್ನೆ ಇರು ಅತ್ತೆ. ನಾನ್ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇನೆ. ಏ ಪದ್ದು, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ನಿರು. ಏನೋ ನಿಮ್ಮ ಅತ್ತೆ ನಿಮಗೆ ಮದ್ವೆ ಮಾಡಿಸ್ಬಿಟ್ಲಾ? ಹ್ಞೂ ಹೋಗಮ್ಮ, ಅತ್ತೆ ಏನೇನೋ ಹೇಳುತ್ತೆ, ನೀನ್ ಆಮೇಲೆ ನಾನೇನೋ ಮದ್ವೆ ಮಾಡಿದ್ರೆ ಅಷ್ಟೇ, ನಾನು ಎತ್ಲಾಗನ ಅದೇ ಓಡೋಗ್ತೀನಿ. ಅಯ್ಯೋ, ನಿನ್ಗೆ ಯಾರು ಮದ್ವೆ ಮಾಡ್ತಾರೆ, ಹೋಗು ಸುಮ್ಮನೆ. ಇದೇನತ್ತೆ ಪದ್ದು ಹಿಂಗ್ ಸಿಟ್ ಮಾಡ್ಕೊಂಡು ಹೋದ್ಲು ಅವಳಿಗೆ? ಮನೆ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ. ಹ್ಞೂ ಕಣೆ, ಮನೆ ಬಿಟ್ಟು ಹೋಗಕ್ಕೂ ಇಷ್ಟ ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕು ಅಂತಾನು ಅವಳಿಗೆ ಆಸೆ ಇಲ್ಲ. ಎಲ್ಲಾನ ಅವಳು ಗೊತ್ತಾಗೈತಲ್ಲ ಮದ್ವೆ ಆದ್ಮೇಲೆ ಹೆಣ್ಮಕ್ಳು ಬೇರೆ ಮನೆಗೆ ಹೋಗ್ಬೇಕು ಅಂತನ ಅದಕ್ಕೆ. ನಮಗೂ ಆಸೆನೇ ನಮ್ಮ ಮಗಳು ಮದ್ವೆ ಆಗಿ ಚೆನ್ನಾಗಿರ್ಲಿ ಎಂಬುದು. ಆದ್ರೆ ಏನ್ ಮಾಡೋದು, ಇದಕ್ಕೆ ಬುದ್ಧಿನೇ ಇಲ್ಲ. ಮದುವೆ ಮಾಡ್ತೀವಿ ಅಂದ್ರೆ ಬೇಡ, ನಾನು ಬೇರೆ ಮನೆಗೆ ಹೋಗಲ್ಲ ಅಂಬುತ್ತೆ. ಆಮೇಲೆ ಯಾಕೆ ಬೇಕು ಮದುವೆ ಆದ್ಮೇಲೆ ಸುಮ್ಮನೆ ಇಲ್ಲದ್ದು ಅಂತಾನ ನಮ್ಮ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲಮ್ಮ. ಅದಕ್ಕೆ ಅವಳಂಗಂತ ಹೇಳೆ ಅಂತ ಹೇಳ್ಬಿಟ್ಟು ನೀವು ಸುಮ್ಮನಿದ್ರೆ ಆಗುತ್ತಾ? ಎಲ್ಲ ನಾನು ಒಳ್ಳೆ ಗಂಡು ಹುಡುಕಿ ಇರೋ ವಿಷಯ ಇದ್ದಂಗೆ ಎಲ್ಲ ಹೇಳ್ಬಿಟ್ಟು ಮದುವೆ ಮಾಡ್ರಿ. ಆಮೇಲೆ ತೀರಾ ಗಂಡನೇ ಬದಲಾಯಿಸ್ತಾನೆ ನಮ್ಮ ಸುಂದ್ರನ ಹೆಂಡತಿ ಬದಲಾಯಿಸ್ದಂಗೆ. ಹಂಗೆ ಆದ್ರೂ ಆಗ್ಬೋದಲ್ವಾ? ಈ ಎಷ್ಟು ದಿನ ಅಂತೇಳಿ ನೀವು ಅವಳನ್ನ ನೋಡ್ಕೊಂಡಿರಕ್ಕಾಗುತ್ತೆ? ನೀವು ಒಂದಲ್ಲ ಒಂದ್ ದಿವಸ ವಯಸ್ಸಾಗುತ್ತೆ, ನೀವು ಸತ್ತೋಗ್ತೀರಾ. ಅವಾಗ ನೀವೇನಾದ್ರೂ ಇಲ್ಲ ಅಂದ್ರೆ ಅವಳನ್ನ ಯಾರು ನೋಡ್ಕೊಂತಾರೆ? ರಾಜ ಮಲ್ಲಿ ನೋಡ್ಕೊಂತಾರೆ ಅಂತ ಗ್ಯಾರಂಟಿ ಇಲ್ಲ. ಅವ್ರ ಮಕ್ಕಳು ಬಂದ್ರು ಅವ್ರು ದೊಡ್ಡರಾಗ್ತಾರೆ, ಅವ್ರ ಮಕ್ಕಳು ನೋಡ್ಕೊಂಬದ್ರಾಗೆ ಆಗುತ್ತೆ. ಇವಳನ್ನ ಯಾರು ನೋಡ್ಕೊಂತಾರೆ ಅವಾಗ? ನೀವಿಲ್ಲ ಅಂದ್ರೆ ಏನೋ ನೀವಿರೋ ತಕ್ಕ ಏನೋ ಚೆನ್ನಾಗಿ ನೋಡ್ಕೊಂತೀರಾ. ಅಯ್ಯೋ ಏನ್ ಮಾಡೋದು ಕಣೆ, ಅದ್ರ ಬಗ್ಗೆ ನಾವೇನ್ ತಲೆ ಕೆಡಿಸ್ಕೊಂಡಿಲ್ಲ. ರಾಜನು ಏನು ಬೇಡ ಅಂತಾನೆ, ನಾವೆಲ್ಲ ನೋಡ್ಕೊಂತೀವಿ ಅವಳನ್ನ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ ಅಂತ ಹೇಳಿ ನಮ್ಮ ರಾಜನು ಮಲ್ಲಿನೂ. ರಾಜ ಏನೋ ಒಳ್ಳೆಯವನೇನೆ, ಆದ್ರೆ ಮಲ್ಲಿನೂ ಹಂಗೆ ನೋಡ್ಕೊಂತಾಳೆ ಅಂತ ಏನ್ ಗ್ಯಾರಂಟಿ ಅದ್ಕೆ? ಅಣ್ಣ ನಮ್ಮನಾದ್ರು ಅತ್ಗೆ ನಮ್ಮವಳ ಅಂತನ ಹೇಳಿಲ್ವಾ? ದೊಡ್ಡವರು ಈಗ ಎರಡು ಮಕ್ಕಳು ಬೇರೆ ಆಗ್ಯವೆ, ಗಂಡು ಹುಡುಗ ಆಗೈತೆ. ಇದೇ ಪ್ರೀತಿ ಇರುತ್ತೆ ಅಂತ ಏನ್ ಗ್ಯಾರಂಟಿ? ನೀವಿರೋ ತಕ ನೋಡ್ಕೊಂತಾರೆ ಆಸ್ತಿ ಪಾಸ್ತಿ ಅಂತ ಆಸೆ ಮೇಲೆ. ನೀವಿಲ್ದೇ ಇದ್ದಾಗ್ಲೂ ಹಿಂಗೆ ನೋಡ್ಕೊಂತಾರೆ ಅಂತ ಏನು ನಂಬಿಕೆ?
ಹಂಗಂತ ಹೇಳಿ ಬಲವಂತಕ್ಕೆ ಮದುವೆ ಮಾಡೋಕ್ಕಾಗುತ್ತೇನೆ ಜಯಮ್ಮ? ಹಾ, ನೋಡೋಣ ಬಿಡು, ಹೆಂಗಾಗುತ್ತೋ ಏನೋ. ನಿಮ್ಮ ಅಣ್ಣ ಬಂದಾಗ ಅದೇಲಿ ಹೇಳ್ತೀನಿ, ನೋಡೋಣ ಏನಂಬತ್ತೆ. ಆ ಯಪ್ಪಗೂ ಇಷ್ಟ ಇಲ್ಲ, ನಮ್ಮ ಪೊದ್ದು ಇಲ್ಲೇ ಉಂಡಾಡಿ ಗುಂಡಂಗೆ ಆಟ ಆಡ್ಕೊಂಡಿರ್ಲಿ ಬಿಡು, ನಮ್ಗೇನು ಕಮ್ಮಿ ಆಗೈತೆ ಅಂತ ಹೇಳ್ತೈತೆ. ಅಳ್ಳಾತ್ಗೆ ಮದುವೆ ಮಾಡಿದ್ರೆ ಬದಲಾಗ್ಬೋದು. ಅದಕ್ಕೇನೆ ಹೇಳಿದ್ದು, ನಮ್ಮ ಸುಂದರ ಬದಲಾಗ್ದಂಗೆ ಅವಳು ಬದಲಾದ್ರೆ ನಿಮಗೆ ಖುಷಿ ಅಲ್ವಾ? ಹಾ, ಅಲ್ಲ, ನಮಗೂ ಸಂತೋಷನೇ ಬದಲಾದ್ರೆ. ಆದ್ರೆ ಏನ್ ಮಾಡೋದು, ಬದಲಾಗ್ತಾಳೋ ಇಲ್ವೋ ಯಾರಿಗ್ ಗೊತ್ತು. ಯಾಕೆ ಬದಲಾಗಲ್ಲ? ಮದ್ವೆ ಆದ್ಮೇಲೆ ಅವ್ರ ಅತ್ತೆ ಮಾವ ಗಂಡ ಎಲ್ಲ ಇರ್ತಾರಲ್ಲ, ಅವರು ಹೇಳಿ ಒಂದೊಂದೇ ಒಂದೊಂದೇ ಕೆಲಸ ವಹಿಸ್ತಾರೆ. ಆಮೇಲೆ ಮದ್ವೆ ಆದ್ಮೇಲೆ ಜವಾಬ್ದಾರಿನೂ ಬರುತ್ತೆ, ಮಕ್ಳು ಗಿಕ್ಳು ಆದ್ಮೇಲೆ ನಾವು ಇನ್ನೊಬ್ರಂಗ್ ಚೆನ್ನಾಗಿರ್ಬೇಕು ಅನ್ನೋ ಆಸೆನೂ ಬರುತ್ತೆ, ನಾವು ದುಡಿಬೇಕು, ನಾವು ಸಂಪಾದನೆ ಮಾಡಬೇಕು ಅಂತಾನ ಅವಳ ಮನ್ಸಾಗೂ ಬಂದು ಬದಲಾವಣೆ ಆದ್ರೂ ಆಗ್ಬೋದು. ಮದ್ವೆ ಮಾಡಿ ಅಕ್ಕ. ಏ ಮಂಜಿ, ಅವರು ನಿನಗೆ ದೊಡ್ಡಮ್ಮ ಆಗ್ಬೇಕು, ದೊಡ್ಡಮ್ಮ ಅಂತ ಕರಿ. ಓ, ಹೌದಾ, ನನಗೆ ಗೊತ್ತಿರ್ಲಿಲ್ಲ ಏನಾಗ್ಬೇಕು ಅಂತ, ಅದಕ್ಕೆ ಹಂಗಂದೆ. ಸರಿ ದೊಡ್ಡಮ್ಮ, ಆಯ್ತು, ಹಂಗೆ ಕರಿತೀನಿ. ಹ್ಞೂ ಸರಿ ಅಮ್ಮ, ಇರು. ಗುಲಾಬಿ, ಗುಲಾಬಿ, ಇವ್ರಿಗೆ ಕಾಫಿ ನೊಟ್ಟಿ ನಮ್ ಕಾಸ್ಕೆಂಬಾರೆ ಇಟ್ಟಿದ್ದೀನಿ. ಇದು ಅಮ್ಮೋರೆ, ತಾಂಬತ್ತೀನಿ ಇರ್ರಿ, ಮಾತಾಡ್ತೀರಿ, ತಾಂಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.